ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ನ್ಯೂ ಹಾಲೆಂಡ್ ತ್ರೀ ಸಿಕ್ಸ್ ತ್ರೀ ಜೀರೋ ಟ್ರ್ಯಾಕ್ಟ್ರನ್ನು ಮಾರಾಟಕ್ಕೆ ತಂದಿದ್ದೇವೆ ಸ್ನೇಹಿತರೆ ಈ ಒಂದು ನ್ಯೂ ಹಾಲೆಂಡ್ ತ್ರೀ ಸಿಕ್ಸ್ ತ್ರೀ ಜೀರೋ ಟ್ರ್ಯಾಕ್ಟರ್ನ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಸ್ನೇಹಿತರೆ ಅದಕ್ಕಿಂತ ಮುಂಚೆ ಯಾರು ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಯೂಟ್ಯೂಬ್ಗೆ ಹೋಗಿ ಅದರಲ್ಲಿ ಯು ಕೆ ಕಿಂಗ್ ಟ್ರಾಕ್ಟ್ರ್ ಅಂತ ಸರ್ಚ್ ಮಾಡಿ ಬೇಗನೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇದರಿಂದ ನಾವು ಚಾನೆಲ್ನಲ್ಲಿ ಹಾಕುವ ಯಾವುದೇ ಒಂದು ವಿಡಿಯೋಗಳು ಬೇಗನೆ ನಿಮಗೆ ಬಂದು ತಲುಪುತ್ತವೆ ಫ್ರೆಂಡ್ಸ್ ಮತ್ತು ಅದೇ ರೀತಿ ನಿಮ್ಮಲ್ಲಿ ಯಾವುದಾದರೂ ವೆಹಿಕಲ್ಗಳು ಮಾರಾಟಕ್ಕೆ ಇದ್ದರೆ ಅದರ ಫೋಟೋ ಮತ್ತು ಡೀಟೇಲ್ಸನ್ನು ಈ ಒಂದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವ ವಾಟ್ಸಪ್ ನಂಬರ್ಗೆ ಕಳುಹಿಸಿಕೊಟ್ರೆ ನಾವು ಅದನ್ನು ನಮ್ಮ ಚಾನಲ್ನಲ್ಲಿ ವಿಡಿಯೋ ಮಾಡಿ ಹಾಕುತ್ತೇವೆ ಇದರಿಂದ ನಿಮ್ಮ ವಾಹನದ ಖರೀದಿದಾರರ ಸಂಖ್ಯೆ ಹೆಚ್ಚಾಗುವುದಲ್ಲದೆ ನಿಮ್ಮ ವಾಹನವು ಉತ್ತಮ ಬೆಲೆಗೆ ಮಾರಾಟ ಕೂಡ ಆಗುತ್ತದೆ ಸ್ನೇಹಿತರೆ ಇನ್ನು ಈ ಒಂದು ನ್ಯೂ ಹಾಲಂಡ್ ಟ್ರಾಕ್ಟರ್ ನ ಓನರ್ ನಂಬರ್ ಅನ್ನು ಈ ಒಂದು ವಿಡಿಯೋದ ಕೆಳಗಡೆ ಟೈಟಲ್ ನಲ್ಲಿ ಕೊಟ್ಟಿದ್ದೀನಿ ಸ್ನೇಹಿತರೆ ಅದೇ ರೀತಿ ಈ ಒಂದು ನ್ಯೂ ಹಾಲೆಂಡ್ ಟ್ರಾಕ್ಟರ್ ನ ಮಾಡಲ್ ನೋಡುವುದಾದರೆ ಎರಡ್ ಸಾವಿರದ ಒಂದರ ಮಾಡಲ್ ಸ್ನೇಹಿತರೆ ಎರಡ್ ಸಾವಿರದ ಒಂದರ ಮಾಡೆಲ್ ಈ ಒಂದು ಟ್ರಾಕ್ಟರ್ ಹೊಂದಿದೆ ಮತ್ತು ಈ ಒಂದು ಟ್ರಾಕ್ಟರ್ ಒಳ್ಳೆಯ ಗುಡ್ ಕಂಡೀಷನ್ ಅನ್ನು ಹೊಂದಿದೆ ಸ್ನೇಹಿತರೆ ಗುಡ್ಡ ಬಂಪರ್ ಇಂಜಿನ್ ಗೇರ್ ಬಾಕ್ಸ್ ಕೂಡ ಒಳ್ಳೆಯ ಕಂಡೀಷನ್ ನಲ್ಲಿ ಮತ್ತು ಈ ಒಂದು ಟ್ರಾಕ್ಟರ್ ನ ಆಲ್ ಡಾಕ್ಯುಮೆಂಟ್ಸ್ ಗಳು ಕ್ಲಿಯರ್ ಹಾಗೂ ರನ್ನಿಂಗ್ ಅಲ್ಲಿ ಇದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ ಅದೇ ರೀತಿ ಈ ಒಂದು ನ್ಯೂ ಹಾಲಾಂಡ್ ಟ್ರಾಕ್ಟರ್ ನ ಲೊಕೇಶನ್ ನೋಡುವುದಾದರೆ ಮೊದಲ ಲೊಕೇಶನ್ ಗೆ ಈ ಒಂದು ಟ್ರಾಕ್ಟರ್ ಮಾರಾಟಕ್ಕೆ ಇದೆ ಸ್ನೇಹಿತರೆ ಅದೇ ರೀತಿ ಈ ಒಂದು ನ್ಯೂ ಹಾಲಾಂಡ್ ತ್ರೀ ಸಿಕ್ಸ್ ತ್ರೀ ಜೀರೋ ಟ್ರಾಕ್ಟರ್ ಮಾರಾಟದ ಬೆಲೆ ನೋಡುವುದಾದರೆ ಎರಡು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿಗಳು ಎರಡು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಅಂತ ಹೇಳಿದ್ದಾರೆ ಸ್ನೇಹಿತರೆ ಇದೇನು ಫಿಕ್ಸ್ ರೇಟ್ ಏನಲ್ಲ ಇನ್ನು ಕಡಿಮೆ ಮಾಡಿ ಕೊಡುತ್ತೇವೆ ಅಂತ ಹೇಳಿದ್ದಾರೆ ಸ್ನೇಹಿತರೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಮಾಡಲಿಕ್ಕೆ ಹೋಗಬೇಡಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಕಂಡೀಷನ್ ಮತ್ತು ಡಾಕ್ಯುಮೆಂಟ್ಸ್ ಗಳನ್ನು ಚೆಕ್ ಮಾಡಿಕೊಂಡು ಖರೀದಿ ಮಾಡಿ ಸ್ನೇಹಿತರೆ ವಿಡಿಯೋ ಕೆಳಗಡೆ ಟೈಟಲ್ ನಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀನಿ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ ಧನ್ಯವಾದಗಳು